ಇನ್ನು ಹಾವೇರಿಯಲ್ಲಿ ಅನ್ನಭಾಗ್ಯ ಅಕ್ಕಿ ಸಿಕ್ಕದೆ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಪಡಿತರ ಅಕ್ಕಿ ವಿತರಕರಿಗೆ ಫಲಾನುಭವಿಗಳ ತರಾಟೆ. ಕೇಂದ್ರ ಸರ್ಕಾರದಿಂದ ಬರಬೇಕಾದ ಅಕ್ಕಿ ಬಂದಿದೆ, ರಾಜ್ಯ ಸರ್ಕಾರದಿಂದ 75% ಅಕ್ಕಿ ಬಂದಿದೆ, ಉಳಿದ 25% ಪಡಿತರ ಅಕ್ಕಿ ಬಂದಿಲ್ಲ. 5 ತಿಂಗಳಿಂದ ಪಡಿತರ ವಿತರಕರ ಕಮಿಷನ್ ಬಂದಿಲ್ಲ. ಸರ್ಕಾರದ ವಿರುದ್ಧ ಪಡಿತರ ವಿತರಕರು ಈಗ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಹಾವೇರಿಯಲ್ಲಿ ಅನ್ನಭಾಗ್ಯ ಅಕ್ಕಿ ಸಿಗದೆ ಜನರ ಆಕ್ರೋಶ. ಪಡಿತರ ಅಕ್ಕಿ ವಿತರಕರಿಗೆ ಇತ್ತ ಅಕ್ಕಿ ತೆಗೆದುಕೊಂಡು ಹೋಗೋಕೆ ಬಂದಂಥವರಲ್ಲಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಆದರೆ ಇವರು ಯಾರು ಈ ವಿತರಕರು ಹೇಳ್ತಾ ಇರೋದು, ನಮಗೆ ಕೇಂದ್ರ ಸರ್ಕಾರದಿಂದ ಬರಬೇಕಾದ ಅಕ್ಕಿ ಬಂದಿದೆ, ರಾಜ್ಯ ಸರ್ಕಾರದಿಂದ 75% ಬಂದಿದೆ, ಆದರೆ ಉಳಿದ 25% ಪಡಿತರ ಅಕ್ಕಿ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. 5 ತಿಂಗಳಿಂದ ಪಡಿತರ ವಿತರಕರ ಕಮಿಷನ್ ಕೂಡ ನಮಗೆ ಬಂದಿಲ್ಲ ಅನ್ನೋದು ಇವರು ವಿತರಕರು ಹೇಳ್ತಿರುವಂಥದ್ದು, ಅವರ ವರ್ಷನ್.
ನಮಗೆ NFSAದು ಅಂದರೆ ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಅಡಿನಲ್ಲಿ 3 kg ಜೋಳ, 2 kg ಅಕ್ಕಿ ಥರ ನಮಗೆ ರೇಷನ್ ಸಂಪೂರ್ಣ ಬಂದಿದೆ. ನಮಗೆ ರಾಜ್ಯ ಸರ್ಕಾರದ ವತಿಯಿಂದ ಏನು ಅನ್ನಭಾಗ್ಯ ಯೋಜನೆ ಅಡಿ ಇದೆ, ಅದರಲ್ಲಿ 64,150 ಕ್ವಿಂಟಲು ನಮಗೆ ಈ ಜುಲೈ ತಿಂಗಳಲ್ಲಿ ವಿತರಣೆಗೆ ಟಾರ್ಗೆಟ್ ಇದೆ. ಅದರಲ್ಲಿ 75% ಅಮೌಂಟು, ಅಂದರೆ 75% ಅಮೌಂಟ್ ಬಂದಿರೋದ್ರಿಂದ FCI ಕೊಟ್ಟಿದ್ದಾರೆ. ಕೊಟ್ಟಿದ್ದರೆ ಅದರಲ್ಲಿ ಅವರು ಎತ್ತುವಳಿನ ನಮಗೆ 48,112.5 ಕ್ವಿಂಟಲ್ನ ನಮಗೆ ಈಗಾಗಲೇ ರೇಷನ್ ಕೊಟ್ಟಿದ್ದಾರೆ ಅವರು. ಇನ್ನು 25%ಗೆ ನಾವು ಹಣ ಕೊಡಬೇಕು, ಆವಾಗ ಅವರು ಅಕ್ಕಿನ ಕೊಡ್ತಾರೆ. ಇವತ್ತು ಬರುವ.